ಇವತ್ತಿನ ಪೇಪರಲ್ಲಿ ಯಾವ್ದು ಅವನ ಯಾವತ್ತು ಗೊತ್ತಾ ತೆಗ್ದಾಕಿರೋದು? 22/7ರಲ್ಲಿ ತೆಗ್ದಾಕೈತೆ ಸರ್ಕಾರದ ಆದೇಶ. ಕಾಂತರಾಜು ಅಂತ ಹೇಳ್ಬಿಟ್ಟು ಕೆಎಂಎಫ್ ನಿರ್ದೇಶಕ ಇದ್ದಲ್ಲಪ್ಪ, ನಾಮಿನಿ ಇತ್ತಲ್ಲ ಬೈದಳ್ಳಿ.
ಮೈನಳ್ಳಿ ಕಾಂತರಾಜ್.
ಹಾ, ನೋಡಿ ಇಲ್ಲಿ 22/7ಕ್ಕೆ ಸರ್ಕಾರ ತೆಗ್ದಾಕೈತೆ. ಇಲ್ಲಿ ಸರ್ಕಾರದ ಆದೇಶ ಇದು, ನಮ್ದಲ್ಲ.
22,
22/7.
2025.
ಹಾ, 25.
2025ರಲ್ಲಿ ತೆಗ್ದಾಕವ್ರೆ.
25 ತೆಗ್ದಾಕ ಸರ್ಕಾರದ ಆದೇಶ ಇದು.
ಅದೊಂದು ಕಾಪಿ ಕೊಡೋಣ.
ಯಾರನ್ನ ಕೇಳಿದಾಗ ಕೊಡಂಗ್ ಮಾಡಿ ಕೇಳ್ಬೇಕು ನೀವು ಏನಾರ ತೋರಿಸಿದಾಗ. ತೆಗ್ದಾಕೈತೆ. ಇನ್ನೊಂದು ನಿರ್ದೇಶಕರು ಇವತ್ ಪತ್ರಿಕೆಯಲ್ಲಿ ಯಾವ್ದೋ ಪತ್ರಿಕೆಯಲ್ಲಿ ನೋಡಿದೆ ನಾನು.
ಹೇಳಿ.
ಯಾವ ಯಾಕರ್ಲಳ್ಳಿಗೆ ಏನಕ್ಕ ಹೋಗೋರು, ಎಲ್ಗೂ ಹೋಗಂಗೆ ಇಲ್ಲ. ಇವತ್ತು ನಿರ್ದೇಶಕರು ನಿರ್ದೇಶಕರು ಅಂತಾನೆ ಎಲ್ಲಾ ಕಡೆ ಹೋಗಿ ದಬ್ಬಾಳಿಕೆ ಮಾಡ್ತಿರೋದು. ಆ ಮನುಷ್ಯ ನನಗೆ ಹೇಳಕ್ ಬರ್ತಾನೆ. ಯಾಕಂದ್ರೆ ಫಸ್ಟ್ ಅವ್ರಿಗೆ ಒಂದು ಸಂಸ್ಕೃತಿನೇ ಇಲ್ಲ ಮನುಷ್ಯಂಗೆ. ಆ ಮಾತನಾಡೋದು ನೋಡಿದಿರಲ್ ಮನೆ ಮಾತಾಡಿದಾಗ ನೀವು. ನನಗೂ ಮಾತನಾಡಕ್ ಸಾಕಷ್ಟು ಬರ್ತವೆ.
ಯಾಕಲ್ಲಿ?
ಏನ್ ಮಾತಾಡ್ಬೇಕಾದ್ರೆ ನಾನೇನ್ ಯಾರ್ದೇನ್ ಭಯ ಭಕ್ತಿ ಯಾರು ಇಲ್ಲ ನನಗೆ. ಆದ್ರೆ ನಾವ್ ಏನ್ ಸಭೆ ಸಮಾರಂಭಗಳಲ್ಲಿ ಮಾತನಾಡ್ಬೇಕಾದ್ರೆ ಗೌರವಯುತವಾಗಿ ಮಾತನಾಡ್ಬೇಕು. ಅದನ್ನ ಕಲ್ತ್ಕೋಬೇಕು. ಅದನ್ನ ಹೋಗಲೇ ಬಾರಲಿ ಅವನು ಇವನು ಅಂತಂದೇಳ್ಬಿಟ್ಟು ಹೆಂಗ್ ಸಿಕ್ಕಿರ ಹೆಂಗೆ ಮಾತಾಡೋದು ಬಾಯಿ. ಅದರಿಂದ ಫಸ್ಟ್ ಏನಾರ ಸಭೆ ಸಮಾರಂಭಗಳಲ್ಲಿ ಪತ್ರಿಕಾ ಹೇಳಿಕೆ ಕೊಡೋ ಅಂತ ಸಂದರ್ಭದಲ್ಲಿ ಮಾತನಾಡೋ ಅಂಥದ್ದನ್ನ ಕಲಿಬೇಕು. ಅವ್ರು ಯಾಕೆ ಈ ಅಣ್ಣ ಏನೋ ತಿಳ್ಕೊಬಿಟ್ಟವ್ರೆ. ಇವಾಗ ಈಗಲೂ ನಾನು ಏನಾರ ಮಾತಾಡಿದ್ರೆ ಅವಾಗೇನೋ ಯಾವ್ದ್ರಾಗ ಮಾತಾಡಿ ನಾವು ನಾಮಿನಿ ಕೆಎಂಎಫ್ ನಾಮಿನಿ ಆಗೋಗ್ಬಿಟ್ಟಲ್ಲ, ಇನ್ನೊಂದು ಏನಾರ ನನಗೆ ಮಾಡ್ಬೋದು ಅಂತ ಮಾತಾಡ್ತಾ ಇರ್ಬೋದು. ಈಗ ಅವೆಲ್ಲ ಟೈಮ್ ಮುಗ್ದೋದ್ವಿ ಎಲ್ಲಾನು.
ಯಾವ ಖಾಲಿ ಇಲ್ಲ.
ಬಿಜೆಪಿ ಹೋಗಿದ್ದ ಅಣ್ಣ, ಬಿಜೆಪಿ ಅಲ್ಲ, ಬಿಜೆಪಿ ಬರಗಾಲದಲ್ಲಿ ದನಗಳಿಗೆ ಮೇವು, ಗೋಶಾಲೆಗಳಿಗೆ
ಬಿಜೆಪಿ ಕ್ಯಾಂಡಿಡೇಟ್ ಆಗಿದೆ.
ಗೋಶಾಲೆ.
ಆ ಮೇವೆಲ್ಲ ಸಪ್ಲೈ ಮಾಡ್ತೀವಿ ಸಪ್ಲೈ ಮಾಡ್ತೀವಿ, ಲಾರಿ ಕಡಿದೀವಿ ಅಂತ ಅಲ್ಲೆಲ್ಲ ದುಡ್ಡು, ಹಸುಗಳು ದುಡ್ಡೆಲ್ಲ ತಿಂದಿರಾ ಅಂತದ್ ಅಣ್ಣ ನನಗೆ ಪಾಠ ಹೇಳಕ್ ಬರ್ತಾರೆ. ಫಸ್ಟ್ ನಮ್ ಹಿನ್ನೆಲೆ ನೋಡ್ಕೋಬೇಕು. ಮಾತಾಡ್ಬೇಕಾದ್ರೆ ನಾವು ಸರಿಗಿದ್ರೆ ಮಾತನಾಡ್ಬೇಕು. ನಾವ್ ಸರಿಗಿಲ್ಲ ಅಂತಂದ್ರೆ ನಮ್ಮನ್ನು ಇನ್ನೊಬ್ರು ಪ್ರಶ್ನೆ ಮಾಡೋರು ಇರ್ತಾರಲ್ಲಪ್ಪ ಅನ್ನೋದನ್ನ ತಿಳ್ಕೊಂಡು ಗೌರವಯುತವಾಗಿ ಮಾತನಾಡ ಅಂತದ್ದು ಕಲಿಬೇಕು.
ಕಾಂತರಾಜ್
KMF ಅಧ್ಯಕ್ಷ.
ಬಾಂಬ್ ರಾಜ್ಕುಮಾರ್ ನೀವೇ ಅಲ್ಲ.